ನಿಮಗೆಲ್ಲ ನೋಡಿ ಆಕಿಗೆ ಒಂದು ಭಯಂಕರ ಬಂಗಾರದ ಮೇಲೆ ಆಸೆ ಆಗಿತ್ತು. ಬಂಗಾರದ ಮೇಲೆ ಆಸೆ ಆಗ್ಯದ. ಬಂಗಾರ ಮೇಲೆ ಆಸೆ ಆಗಿ ಭಗವಂತ ಕೇಳ್ತಾಳ, ತಳಗ ನೋಡ ಭಗವಂತ ಅಂದಳು. ಏನ್ ನೋಡ್ಲಿ ಪಾರ್ವತಿ ಅಂದವ, ಅಲ್ಲಿ ನೋಡು ನಮ್ಮ ಹೆಣ್ಮಕ್ಳೆಲ್ಲ ನೋಡು, ಕೊಳ್ಳಾಗ ಕೈಯಾಗ ಮೂಗನಾಗ ಕಿವ್ಯಾಗ ಏಟ್ ಏಟ್ ಬಂಗಾರ ಹಾಕೊಂಡಾರ ನೋಡು ಅಂದ್ರ, ನನಗೂ ಇಟ್ಟಿದ್ದೀನಿ ಹೆಂಡತಿ ಮಾಡ್ಕೊಂಡು ತಂದು ಇಲ್ಲಿ ಕುಂದರ್ಸಿರಿ, ನಾನು ನೋಡು ಕೊಳ್ಳಾಗದ ಕೈಯಾಗದ ಏನದ ಅಂದಳಕಿ. ಅವೆಲ್ಲ ತಗೊಂಡು ಏನು ಮಾಡಕ್ಕೆ ಎಂತನ ಭಗವಂತ, ನೀವೊಬ್ಬ ಏನೂ ಇಲ್ಲಾರೆ ಇದ್ದಿದಿ, ನಿನಗ ಅವನಿಗೇನದ ಭಗವಂತಗ ಮೈಯೆಲ್ಲ ಬೂದಿ ಬಡಕ, ಮೈಯೆಲ್ಲ ಬೂದಿ ಬಡ್ಕೊಂಡು ಆಭರಣ ಅಂದ್ರೆ ಹಾ ಹೋದವ ಅವು ಬಿಟ್ರೆ ನಿನಗೇನೂ ಇಲ್ಲ, ನಿನ್ನಂಗ ನನಗೂ ಇರುವತ್ತೀನಿ, ನನಗ ಯಾಕೋ ಸಿಟ್ಟು ಬಂದದ ನಿನ್ ಜೋಡಿ ಜಗಳಾಡ್ತೀನಿ ಅಂದಳಕಿ. ಜಗಳಾಡ್ತಾನ ನೋಡಿ, ಅವರು ಜಗಳಾಡ್ಯಾರಿ. ಈ ನಾವು ಲೌಕಿಕದಾಗ, ನಾವು ಲೌಕಿಕರು ಸಾಧಾರಣ ಮನುಷ್ಯರು, ನಾವು ಗಂಡ ಹೆಂಡತಿ ಜಗಳಾಡೋದೇನು ದೊಡ್ಡದಲ್ಲ, ಅವರು ಜಗಳಾಡ್ಯಾರ. ಅವ ಅಂತಾನ ಭಗವಂತ ಏನ್ ಬೇಕಾಗ್ಯದ ನಿನಗ, ಯಾಕೆ ಸುಮ್ಮನೆ ಶಟಗೊಂತಿ, ಯಾಕೆ ಜಗಳ ತೆಗಿತಿ, ಬಂಗಾರ ಬೇಕಾಗ್ಯದ ಹೌದಾ, ನಾನು ಬಲ್ಲರೆ ಏನೂ ಇಲ್ಲ, ನಿನಗೆ ಬಂಗಾರ ಬೇಕಾಗ್ಯದಲ್ಲ ಬಾ ಇಲ್ಲಿ ಅಂತ ತಿಳ್ಕೊಂಡು ಒಂದಿಟ ಭಸ್ಮದ ಪುಡಿ ತಗೊಂಡ. ಇಟ ಭಸ್ಮದ ಪುಡಿ ತಗೊಂಡು ಅವನಿಗೆ ಪಾರ್ವತಿ ದೇವಿಗೆ ಒಂದ್ ಎಲೆ ಕಟ್ಟಿ ಕೊಟ್ಟ, ಇದು ತಗೋ, ಕುಬೇರನ ಹತ್ರ ಹೋಗಿ ಇದಕ್ಕೆ ಸಮಾನವಾಗಿ ಬಂಗಾರ ತಗೊಂಬಾ ಅಂದ. ಅಕ್ಕಿ ಅಂತಾಳ, ಏ ಭಗವಂತ ನನಗೇನು ತಲೆಗಿಲಿ ಕೆಟ್ಟತ್ ಮಾಡಿ ನಂದಳಕಿ, ಇಟ್ಟು ವಿಭೂತಿ ಪುಡಿಗೆ ಬಂಗಾರ ಏಟ ಬರ್ತಿರ್ಬೇಕದ, ಏನ್ ತೊಲೆ ಬರ್ತದ, ಎರಡು ತೊಲೆ ಬರ್ತದ, ಒಂದು ಗುಂಜಿ ಸಹಿತ ಬರುದಿಲ್ಲ ಇದಕ್ಕ, ಇದು ಇಟ್ಟ ತೊಣ್ಣ ಏನು ಮಾಡಕೊಳ್ಳಿ, ನೀ ಸುಮ್ಮನೆ ಹೋಗರೆ ಹೋಗು ಪಾರ್ವತಿ, ಇದಿಷ್ಟು ಒಯ್ದು ಇದಕ್ಕೆ ಸಮಾನವಾಗಿ ಬಂಗಾರ ಕೊಡುವಂತ ಹೇಳು ಕುಬೇರಗ, ಅವ ಎಲ್ಲ ಕೊಡ್ತಾನಂತ ತಿಳ್ಕೊಂಡು ಹೇಳಿದಾಗ ತಾಯಿ ಜಗದಂಬೆ ಕುಬೇರನ ಆಸ್ಥಾನಕ್ಕೆ ಬಂದಾಗ ಕುಬೇರ ತಾಯಿ ಬರೋದು ನೋಡು, ಓಡೋಡಿ ಬರ್ತಾನ, ನಮ್ಮವ್ವ ನೀವ್ ಯಾಕೆ ಬರಕತ್ರಿ ಅವ್ವ, ಹೇಳಿ ಕಳ್ಸಿದ್ರ ನಾನಾ ಬರ್ತಿದ್ದಲ್ಲ, ಹೇಳ್ರಿ ಏನ್ ಅಪ್ಪಣೆ ಆಗ್ಬೇಕು ಹೇಳ್ರಿ ಅಂದಾಗ, ಕುಬೇರ ಇವತ್ತು ನನಗ ಪರಮಾತ್ಮಗ ಜಗಳ ಆಗ್ಯದ, ಯಾಕೆವ್ವ ನೀವ್ಯಾಕೆ ಜಗಳ ಆಡಿದ್ರೆ, ಜಗತ್ತನ್ನ ರಕ್ಷಣೆ ಮಾಡೋರು ನೀವು, ನೀವ ಜಗಳ ಆಡಿದ್ರೆ ನಮ್ಮ ಗತಿ ಏನವ ಅಂತ ನಾವು ಕುಬೇರ. ಇಲ್ಲ ಜಗಳ ಆಗ್ಯದ, ಎದ್ರ ಸಂಬಂಧ? ಬಂಗಾರ ಸಲುವಾಗಿ. ಏ ಯವ್ವ ಬಂಗಾರ ಏಟ್ ಬೇಕು ಹೇಳ, ಬನಾರದ ಕೊಡ್ತೀನಿ ಬಂಗಾರ ಅಂತ ತಿಳ್ಕೊಂಡು ಆ ನವನಿಧಿಗಳ ಒಡೆಯ ಅವ ಅಂತಾನ ಏಟು ತಗೊಂಟಿ ತೋತಿ ತಗೊಂಡು ಹೋಗವ ಅಂದಾಗ ಆಕಿ ಅಂತ ಹೇಳಿಲ್ಲಪ್ಪ, ಶಿವ ಒಂದು ಷರತ್ತು ಹಾಕಿ ಕಳ್ಸ್ಯಾನ, ಏನವ ಈಗ ತಗೋ ಅಂತ ತಿಳ್ಕೊಂಡ ಎಲಿ ಕೊಟ್ಲು, ಎಲ್ಯಾಗ ಒಂದಿಟ ಐತದ ಭಸ್ಮ, ಇದನ್ನ ತೂಕ ಮಾಡಿ ಇದಕ್ಕೆ ಸಮಾನವಾಗಿ ಬಂಗಾರ ಕೊಡು ಅಂದನ ಭಗವಂತ. ಕುಬೇರ ಬಿದ್ದು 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 ನಗಾಕತ್ತವ. ಹೇ ಅವ್ವ, ನಮ್ಮ ಅಪ್ಪ ಹುಚ್ಚ ಮಾಡಿ ಕಳ್ಸ ನಿನಗಂದವ, ಇಟ್ಟು ಭಸ್ಮದ ಪುಡಿಗೆ ಬಂಗಾರ ಏಟು ಕೊಡ್ಲ ನಮ್ಮವ್ವ, ನಾನು ಇದು ಬೇಡ, ಇದು ಇದೇ ಇರ್ಲಕ್ಕ ಪುಡಿ, ನಿನಗೆ ಬಾ ನಾ ಏಟು ಬೇಕಾದ್ರೆ ಕೊಡ್ತೀನಿ ಬಾ ಅಂತಾನೆ. ಇಲ್ಲ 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 ಇಲ್ಲ, ನನ್ನ ಪತಿದೇವ ಅಪ್ಪಣೆ ಮಾಡ್ಯಾನ, ಅವ ಅಪ್ಪಣೆ ಮಾಡ್ದಂಗ ಆಗ್ಬೇಕು, ಕಾಟದಾಗಿಡು, ಕಾಟದಾಗಿಟ್ಟು ಅದಕ್ಕೆ ಸಮಾನವಾಗಿ ಬಂಗಾರ ಕೊಡು ಅಂದಾಗ ದೊಡ್ಡ ತಕ್ಕಡಿ, ದೊಡ್ಡ ತಕ್ಕಡಿಯಾಗ ಒಂದು ಪರಡ್ಯಾಗ ಆ ವಿಭೂತಿ ಇಟ್ಟ, ಎಲೆದು ತೆಗೆದ್ರ ಅದು ಬರೀ ವಿಭೂತಿ ಪುಡಿನೇ ಹಾಕಿದ್ರ ಅದ್ರಾಗ ವಿಭೂತಿ ಪುಡಿ ಹಾಕಿ ಈಚೆ ಕಡೆ ತನ್ನ ಸೇವಕರಿಗೆ ಹೇಳ್ದ, ಏ ಒಂದು ಬುಟ್ಟಿ ಆಡ ಬುಟ್ಟಿ ಬಂಗಾರ ತಂದು ಇಡ್ರಿ ಈಚೆ ಕಡೆ ಅಂತ.
ಬುಟ್ಟಿ ಎರಡು ಬುಟ್ಟಿ ಬಂಗಾರ ಅಲ್ಲ, ಚೀಲಗಟ್ಲೆ ತಂದಿಡಾಕತ್ರು ಕೂಡ ಇಟ ವಿಭೂತಿ ಪುಡಿ ಇದ್ದಿದ್ದ ಪರಡಿ ಅದು ಒಟ್ಟ ಅಳಗಾಡವಲ್ದು. ಇಡೀ ಕುಬೇರನ ಖಜಾನೆಯಲ್ಲಿರ್ತಕ್ಕಂಥ ಎಲ್ಲಾ ಬಂಗಾರ, ಮುತ್ತು, ರತ್ನ, ವಜ್ರ, ವೈಡೂರ ಏನದವೆಲ್ಲನೂ ಕೊಟ್ಟರು ಕೂಡ ಇಟ್ಟು ವಿಭೂತಿಗೆ ಸಮಾನ ಆಗಲಿಲ್ಲ. ಕುಬೇರಂತನ ಯವ,
एक अच्छी अपॉर्चुनिटी में अगर सिर्फ 10,000 डाले तो रिटर्न्स कुछ खास नहीं मिलेगा और सारा पैसा एक ही जगह डाल दिया।
ಕುಬೇರಂತನ ಯವ, ಆ ವಿಭೂತಿಗೆ ಸಮಾನವಾಗಿ ನನ್ನ ಇಡೀ ಸಂಪತ್ತೇ ಬರಲ್ದು. ಅದಕ್ಕೆ ನಿಮಗೆ ಏಟ್ ಬೇಕಾಡ್ ತಗೊಂಡು ಹೋರಿ, ನಿಮಗೆ ಏಟ್ ಬೇಕಾಡ್ ತಗೊಂಡು ಹೋರಿ, ಮತ್ತ ಹೆಚ್ಚಿನದು ಉಳಿಯಲ್ಲ ಯಾಕಿಲ್ಲ, ಇಲ್ಲ ಒಟ್ಟು ನೀವು ಒಯ್ತೀರಿ ಒಯ್ರಿ ಅಂದಾಗ, ಹಂಗೇನ್ರಿ ನೀವು ಹೇಗಿದ್ರೆ ಹೆಂಗ್ ಮಾಡ್ತಿದ್ರಿ? ಹಂಗೇನ್ರಿ ಒಟ್ಟು ತಗೊಂಡು ಹೋರಿ ಅಂದಾಗ ನೀವು ಹೆಂಗ್ ಮಾಡ್ತಿದ್ರಿ? ಒಬ್ಬರಿಗೆ ಹೋಗೋದಿಲ್ಲ, ಇಬ್ಬರಿಗೆ ಹೋದ ಒಂದು 18 ಲಾರಿ ತರಿಸಿ ಎಲ್ಲಾ ತಮ್ಕೊಡೆ ಕೇ ಹೂ ಅನ್ಕೋತ ಬಂದು ಬಿಡ್ತಿದ್ರಿ ನೀವು, ಹೌದಲ್ಲ? ಪಾರ್ವತಿ ದೇವಿ ಅಂತಾಳ, ಏ ಕುಬೇರ, ನಿನ್ನ ಬಂಗಾರ ಬೇಡ, ನಿನ್ನ ವಜ್ರ ಬೇಡ, ವೈಡೂರ್ಯ ಬೇಡ, ನನ್ನ ಗಂಡ ಕೊಟ್ಟಿದ್ದ ಭಸ್ಮ ಕೊಡು ಅಂದಳ. ನನ್ನ ಗಂಡ ಕೊಟ್ಟಿದ್ದ ಭಸ್ಮ ಕೊಡು, ನನಗೆ ಬುದ್ಧಿ ಕಲ್ಸೋ ಸಲುವಾಗಿ ಭಗವಂತ ಇದು ಮಾಡ್ಯಾನ, ನನಗೇನು ಬೇಡ ಮರ, ನನಗೆ ಭಸ್ಮ ಕೊಡು ಅಂತ ತಿಳ್ಕೊಂಡು ಮತ್ತ ಅದ ಚೀಡಿ ಎಲ್ಯಾಗ ಭಸ್ಮ ಕಟ್ಕೊಂಡು ಕಾಲೆಗೈಲೆ ಕೈಲಾಸಕ್ಕೆ ಬಂದಳು. ಪಾರ್ವತಿ ದೇವಿ ಕಾಲೆಗೈಲೆ ಬಂದಿದ್ದು ನೋಡಿ ಭಗವಂತಂತಾನೆ, ಯಾಕೆ ಪಾರ್ವತಿ ಏನು ತರ್ಲಾರೆ ಬಂದಿಲ್ಲ, ಯಾಕೆ ಕುಬೇರೇನು ಕೊಡ್ಲಿಲ್ಲೇನು? ನಗಲಾಕತ್ತಳು ಪಾರ್ವತಿ. ಭಗವಂತ ಅದರಾಗಿಟ್ಟು ಶಕ್ತಿ ಆಗತ್ತೆ ಇಲ್ಲೇ ಹೇಳಿದ್ರೆ ನಾ ಯಾಕೆ ಹೋಗ್ತಿದ್ದ, ನನಗೆ ಬುದ್ಧಿ ಕಲಿಸುವಾಗ ಮಾಡಿದ ನೀನು. ಏನ ಆಭರಣ ಹಾಕೋಬೇಕು ಅನಿಸ್ತದ, ಕೊಳ್ಳಾಗ ಹಾಕೋಬೇಕಂದ್ರೆ ಕೊಳ್ಳಿಗೆ ವಿಭೂತಿ ಹಚ್ಕೋತೀನಿ, ಕೈಯಾಗ ಹಾಕೋಬೇಕಂದ್ರೆ ಕೈಗೆ ವಿಭೂತಿ ಹಚ್ಕೋತೀನಿ, ಇಲ್ಲಿ ಮುಂಡ್ಯಾಗ ಹಾಕೋಬೇಕಂದ್ರೆ ಮುಂಡಿಗೆ ವಿಭೂತಿ ಹಚ್ಕೋತೀನಿ ಅಂತ ಹೇಳಿಬಿಟ್ಲು. ನೀವು ಹಂಗ ಮಾಡ್ರಿ ಮತ್ತ.